ಆನ್ಲೈನಲ್ಲಿ ಮೋಸ ತಮಗೆಲ್ಲ ಗೊತ್ತಿದೆ. ಆದರೆ ಇಲ್ಲೊಂದು ಸಲೂನ್ಗಳ ಮೇಲೆ ಒಂದು ಆನ್ಲೈನ್ ಗಿಮ್ಮಿಕ್ ನಡೀತದೆ. ಹೇಗೆ ಅಂದರೆ, ಒಂದು ಜಿಲ್ಲೆಯಲ್ಲಿ ಎಲ್ಲಿ ಮಿಲಿಟರಿ ಒಂದು ಕ್ಯಾಂಪ್ ನಡೀತೆ, ಆ ಒಂದು ಅಡ್ರೆಸ್ಸನ್ನು ಹೇಳಿ ನಮಗೆ ಕಾಲನ್ನು ಮಾಡ್ತಾರೆ. ಮತ್ತು ನಿಮ್ಮ ನಂಬರ್ ಹೇಗೆ ಸಿಗುತ್ತೆ ಅಂದರೆ, ಸಲೂನ್ಗಳ ಮೇಲೆ ಕಣ್ಣನ್ನು ಇಟ್ಟಿದೆ. ನಿಮ್ಮ ನಂಬರ್ ಹೇಗೆ ಸಿಗುತ್ತೆ ಅಂದರೆ, ನೀವು ಆನ್ಲೈನಲ್ಲಿ ಏನು ಗೂಗಲ್ ಬಿಸ್ನೆಸ್ಸಲ್ಲಿ ಹಾಕಿರ್ತೀರ, ಆ ನಂಬರ್ನ ತೊಗೊಂಡು ಇಲ್ಲಿ ಒಂದು ನಲವತ್ತು ಜನ ಮಿಲಿಟರಿ ಆಫೀಸರ್ಸ್ ಇದ್ದಾರೆ, ಅವ್ರಿಗೆ ಹೇರ್ ಕಟ್ಟನ್ನು ಮಾಡಬೇಕು, ಎಷ್ಟಾಗುತ್ತೆ ಅಮೌಂಟ್ ಅಂತ ಕೇಳ್ತಾರೆ. ನಾವು ಸಹ ಒಂದು ನಿಗದಿತ ಅಮೌಂಟನ್ನು ಫಿಕ್ಸ್ ಮಾಡ್ತೀವಿ. ನಂತರ ಅದರ ಅರ್ಧ ಅಮೌಂಟನ್ನು ನಿಮಗೆ ಕಳಿಸ್ತೀವಿ, ನಿಮ್ಮ ಒಂದು ಸ್ಕ್ಯಾನರನ್ನು ಕಳಿಸಿ ಅಂತ ಹೇಳ್ತಾರೆ. ನಂತರ ನಿಮಗೆ ಸ್ಕ್ಯಾನರ್ ವರ್ಕ್ ಆಗ್ತಲ್ಲ, ನೀವು ನನಗೆ ಒಂದು ರೂಪಾಯಿಯನ್ನ ಸೆಂಡ್ ಮಾಡಿ, ನಂತರ ನಿಮಗೆ ಹಣವನ್ನು ನಾವು ಕಳಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೀವು ಒಂದು ರೂಪಾಯಿ ಸೆಂಡ್ ಮಾಡಬೇಕಾದಂಥ ಸಂದರ್ಭದಲ್ಲಿ ನಿಮಗೆ ಒ ಟಿ ಪಿಯನ್ನು ಕೇಳ್ತಾರೆ. ಸಾಕಷ್ಟು ಜನ ಈಗಾಗಲೇ ಹಣವನ್ನು ಕಳ್ಕೊಂಡಿರ್ತಕ್ಕಂಥದ್ದು ವಿಷಯಗಳು ನಮಗೆ ಗೊತ್ತಾಗಿದೆ. ಅಂದರೆ ಸಲೂನ್ಗಳ ಮೇಲೆ ಟಾರ್ಗೆಟ್ ಮಾಡಿದ್ದಾರೆ. ಇದು ನಮಗೂ ಸಹ ಒಂದು ಅನುಭವ ಆಗಿದೆ. ಅಂದರೆ ತುಂಬ ನಂಬೋ ರೀತಿಯಲ್ಲಿ, ಅಂದರೆ ನೀವು ಟ್ರೂ ಕಾಲಲ್ಲಿ ಆ ನಂಬರ್ನ ಚೆಕ್ ಮಾಡಿದಾಗ ಯಾವುದೋ ಒಂದು ಮಿಲಿಟರಿ ಆಫೀಸರ್ನ ಒಂದು ಹೆಸರು ಇರುತ್ತೆ. ಮತ್ತು ಇಮೇಜನ್ನು ಚೆಕ್ ಮಾಡಿದಂಥ ಸಂದರ್ಭದಲ್ಲಿ ಅವತ್ತು ಅದು ಸಹ ಒಂದು ಮಿಲಿಟರಿ ಆಫೀಸರ್ನ ಒಂದು ಭಾವಚಿತ್ರ ಇರುತ್ತೆ. ಮತ್ತು ನಿಮ್ಮ ಜಿಲ್ಲೆ ಇರ್ತಕ್ಕಂಥ ಎಲ್ಲಿ ಎನ್ ಸಿ ಸಿ ಕ್ಯಾಂಪ್ ನಡೀತಾ ಇರುತ್ತೆ, ಆ ಒಂದು ಅಡ್ರೆಸ್ಸನ್ನು ತಲೆ ಮೇಲೆ ಹೊಡೆದಂಗೆ ಹೇಳ್ತಾ ಇರ್ತಾರೆ. ಹಾಗಾಗಿ ನಮ್ಮಲ್ಲಿ ಏನಾಗುತ್ತೆ, ಸಲೂನ್ ಮಾಲೀಕರು ಇರ್ಬೋದೇನೋ, ನಲ್ವತ್ತು ಜನ ಒಂದೇ ಕಡೆ ಸರ್ವಿಸಸ್ ಕೊಡ್ಬೋದಲ್ವಾ, ಹಣ ಆನ್ಲೈನ್ ವರ್ಗಾವಣೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೀವು ಒಂದು ರೂಪಾಯಿ ನನಗೆ ಕಳಿಸುವಂಥ ಪ್ರಯತ್ನವನ್ನ ಮಾಡ್ತೀರಾ. ನಂತರ ನಿಮ್ಮ ಅಕೌಂಟ್ನಲ್ಲಿರ್ತಕ್ಕಂಥ ಹಣವನ್ನು ದೋಚುವಂತಹ ಪ್ರಯತ್ನಗಳು ಸಾಕಷ್ಟು ಈಗ ಆಲ್ರೆಡಿ ನಡೀತಾ ಇದೆ, ನಡೆದಿದೆ. ಈ ಥರ ಯಾರಿಗಾನ ಅನುಭವ ಆಗಿದೆ, ಖಂಡಿತವಾಗಿ ನೀವು ಕಮೆಂಟನ್ನು ಮಾಡಿ. ಮತ್ತೆ ಈ ಥರ ಮೋಸದ ಜಾಲಕ್ಕೆ ಸಲೂನ್ ಮಾಲೀಕರ ತಾವುಗಳು ಸಿಲುಕಬೇಡಿ ಅಂತೇಳಿ ನಿಮಗೆ ಒಂದು ಮನವಿಯನ್ನ ಮಾಡ್ತಾ ಇದ್ದೀನಿ. ನಮಸ್ಕಾರ.